ಹಾಸನ ನಗರದ ಆಕಾಶವಾಣಿ ಪಕ್ಕದಲ್ಲಿ ಇರ್ತಕ್ಕಂಥ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಗೆ ಸಂಬಂಧಪಟ್ಟಂತಹ ಶ್ರೀ ಡಿ ದೇವರಾಜ್ ಅರಸು ಹಿಂದುಳಿದ ವರ್ಗಗಳ ಮೆಟ್ರಿಕ್ ನಂತರದ ಬಾಲಕ ವಿದ್ಯಾರ್ಥಿನಿಯರ ವೃತ್ತಿಪರ ಹಾಸ್ಟೆಲ್ ಏನಿದೆ, ಈ ಹಾಸ್ಟೆಲ್ಗೆ ಹೊಂದಿಕೊಂಡಂತೆ ಬೃಹತ್ ಗಾತ್ರದ ಎರಡು ಒಣ ಮರಗಳಿದ್ದಾವೆ. ಈ ಮರಗಳು ಈಗಾಗಲೇ ಹಾಸ್ಟೆಲ್ನ ಒಂದು ಬದಿಗೆ ವಾಲಿಕೊಂಡಿದ್ದು ಕಾಂಪೌಂಡ್ ಆಲ್ರೆಡಿ ಬಿರುಕು ಬಿಟ್ಟಿದೆ. ಹೀಗಾಗಿ ಕಾಂಪೌಂಡ್ ಬಿರುಕು ಬಿಡುವ ಮುಂಚೆಯೇ ಸಂಬಂಧಪಟ್ಟ ಹಾಸ್ಟೆಲ್ನ ವಾರ್ಡನ್ ಅರಣ್ಯ ಸಂರಕ್ಷಣಾಧಿಕಾರಿಗಳು ಹಾಸನ ಉಪ ಇವರುಗಳಿಗೆ ಯಾರಿಗೋ ಮನವಿ ಸಲ್ಲಿಸಿದ್ದಾರೆ. ಎರಡರಿಂದ ಮೂರು ಬಾರಿ ಒಣ ಮರಗಳನ್ನ ತೆರವುಗೊಳಿಸಬೇಕು, ಹಾಸ್ಟೆಲ್ನ ವಿದ್ಯಾರ್ಥಿಗಳಿಗೆ ತೊಂದರೆ ಆಗ್ತಾ ಇದೆ, ಜೀವ ರಕ್ಷಣೆಗೋಸ್ಕರ ನಾವು ಇದನ್ನ ತೆರವುಗೊಳಿಸಬೇಕು ಅಂತ ಸಾಕಷ್ಟು ಬಾರಿ ಮನವಿಯನ್ನ ಮಾಡ್ಕೊಂಡಿದ್ದಾರೆ. ಇನ್ನು ಹಾಸ್ಟೆಲ್ ವಾರ್ಡನ್ನ ಮನವಿಯ ಮೇರೆಗೆ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಕೂಡ ಮನವಿ ಮಾಡ್ಕೊಂಡಿದ್ದಾರೆ. ಅಂಡ್ ಹಾಸನದ ಶಾಸಕರಿಗೂ ಕೂಡ ಇದನ್ನ ಅವರ ಗಮನಕ್ಕೆ ತರಲಾಗಿದೆಯಂತೆ. ಹಾಸನದ ಶಾಸಕರಾಗಿರ್ತಕ್ಕಂಥ ಸ್ವರೂಪ್ ಪ್ರಕಾಶ್ ಅವರು ಕೂಡ ಖುದ್ದು ಕರೆ ಮಾಡಿ ಅರಣ್ಯ ಇಲಾಖೆ ಅವರಿಗೆ ಎರಡು ಮರಗಳು ಏನು ಬೃಹತ್ ಗಾತ್ರದ ಒಣ ಮರಗಳಿದ್ದಾವೆ, ಇದರಿಂದ ಹಾಸ್ಟೆಲ್ ವಿದ್ಯಾರ್ಥಿಗಳಿಗೆ ತೊಂದರೆ ಆಗ್ತಾ ಇದೆ, ಅದನ್ನ ತೆರವುಗೊಳಿಸಬೇಕು ಅಂತ ಕೇಳ್ಕೊಂಡಿದ್ದಾರೆ. ಆದ್ರೂ ಕೂಡ ಅರಣ್ಯ ಇಲಾಖೆ ಅಧಿಕಾರಿಗಳು ಯಾಕೋ don't care ಅಂತ ಇದ್ದಾರಂತೆ. ಇನ್ನು ಇಲ್ಲಿ ಸಾಕಷ್ಟು ವೃತ್ತಿಪರ ವಿದ್ಯಾರ್ಥಿಗಳು ಇಲ್ಲಿ ಹಾಸ್ಟೆಲ್ ನಲ್ಲಿ ಸ್ಟೇ ಮಾಡಿರ್ತಕ್ಕಂಥದ್ದು, ಅವ್ರು ಅಲ್ಲೇ ಬಟ್ಟೆ ಒಗಿತಾರಂತೆ, ಲೈಬ್ರರಿ ಕೂಡ ಅಲ್ಲೇ ಇರ್ತಕ್ಕಂಥದ್ದು. ಇನ್ನು ಸಾಕಷ್ಟು ಕಾರಣಗಳಿಗೆ ಇಲ್ಲಿ ಓಡಾಡ್ತಾ ಇರ್ತಾರೆ. ಮಳೆಗಾಲ ಆಗಿರ್ತಕ್ಕಂಥದ್ದು, ಗಾಳಿ ಬೀಸ್ತಾ ಇರುತ್ತೆ. ಒಂದು ವೇಳೆ ಏನಾದ್ರೂ ಆ ಮರ ಬುಡ ಸಮೇತವಾಗಿ ಬಿದ್ದು ಬಿಟ್ರೆ ಸಾಕಷ್ಟು ವಿದ್ಯಾರ್ಥಿಗಳ ಜೀವಕ್ಕೆ ಹಾನಿ ಆಗುವ ಸಾಧ್ಯತೆ ಇದೆ. ಹೀಗಾಗಿ ಒಣ ಮರಗಳ್ರಿ, ಅವು ಏನು ಇದ್ರು ತ್ಯಾಗ ಬೀಟೆ ಗಂಧ ಮರಗಳಲ್ಲ, ಒಣ ಮರಗಳು. ಹಾಗಾಗಿ ಅವನ್ನ ತೆರವುಗೊಳಿಸಬೇಕು ಮುಂಜಾಗ್ರತಾ ಕ್ರಮವಾಗಿ ಅಂತ ಎಷ್ಟೇ ಮನವಿ ಮಾಡಿದ್ರು ಕೂಡ ಅರಣ್ಯ ಇಲಾಖೆಯವರು ಈ ಬಗ್ಗೆ ತಲೆ ಕೆಡಿಸ್ಕೊಳ್ತಾ ಇಲ್ವಂತೆ. ಇನ್ನಾದ್ರೂ ಸಂಬಂಧಪಟ್ಟ ಅಧಿಕಾರಿಗಳು ಈ ಸುದ್ದಿ ನೋಡಿದ ಮೇಲಾದ್ರೂ ಆ ವಿದ್ಯಾರ್ಥಿಗಳ ಅಳನ್ನ ಕೇಳಿ ಅವೆರಡು ಬೃಹತ್ ಮರಗಳೇನಿದ್ದಾವೆ, ಅವಘಡ ಸಂಭವಿಸುವ ಮುನ್ನವೇ ಎಚ್ಚೆತ್ತುಕೊಳ್ಳಿ, ಅವಘಡ ಸಂಭವಿಸಿದ ನಂತರ ಬಾಯಿ ಬಡ್ಕೊಳ್ಳೋದ್ರ ಮೊದಲು ಈಗಲೇ ಒಂದಿಷ್ಟು ತಲೆಯಲ್ಲಿ ಕನಿಷ್ಠ ಜ್ಞಾನ ಇಟ್ಕೊಂಡು ಅಷ್ಟು ವಿದ್ಯಾರ್ಥಿಗಳಿಗೆ ಸಮಸ್ಯೆ ಆಗ್ತಾ ಇದೆ ಅಂದ್ರೂ ಕೂಡ ಎರಡು ಮರ ತೆರವುಗೊಳಿಸಕ್ ಆಗ್ತಾ ಇಲ್ಲ ನಿಮ್ ಕೈಲಿ ಅನ್ನೋದಾದ್ರೆ, ಸ್ಥಳೀಯ ಶಾಸಕರು ಹೇಳಿದರೂ ಕೂಡ, ಅಂಡ್ ಒಂದ್ ಪಾರ್ಟ್ ಸ್ಥಳೀಯ ಶಾಸಕರು ಹೇಳಿದ್ರು ಮಾಡಿಲ್ಲ ಅನ್ನೋದು, ಇನ್ನೊಂದು ಮಾಡ್ಸಕ್ ಆಗ್ತಾ ಇಲ್ವಲ್ಲ ಸ್ಥಳೀಯ ಶಾಸಕರ ಕೈಲಿ ಅನ್ನೋದು ಇನ್ನೊಂದು ಪಾಯಿಂಟ್. ಯಾಕೆ ಮಾಡ್ತಾ ಇಲ್ಲ ಅಧಿಕಾರಿಗಳು? ಸ್ಥಳೀಯ ಶಾಸಕರು ಹೇಳಿದ್ರು ಯಾಕ್ರಿ ಮಾಡೋದಿಲ್ಲ? ಇಲಾಖೆಯವರೇ ಮನವಿ ಪತ್ರ ಕೊಡ್ತಾ ಇಲ್ವಾ? ಸ್ಥಳೀಯ ಶಾಸಕರು ಕಟ್ಟುನಿಟ್ಟಾಗಿ ಸೂಚನೆ ಕೊಡಬೇಕು, ಯಾಕೆ ತೆರವುಗೊಳಿಸೋದಿಲ್ಲ, ಬಂದ್ ನಿಂತ್ಕೊಂಡು ತೆರವುಗೊಳಿಸ್ಬೇಕು ನೀನೀಗ ಅಂತ ಆರ್ಡರ್ ಮಾಡಬೇಕು. ಇನ್ನಾದ್ರೂ ಸಂಬಂಧಪಟ್ಟವ್ರು ಎಚ್ಚೆತ್ಕೊಂಡು, ಜನಪ್ರತಿನಿಧಿಗಳಾಗ್ಲಿ ಅಧಿಕಾರಿಗಳು ಎಚ್ಚೆತ್ಕೊಂಡು ಆ ವಿದ್ಯಾರ್ಥಿಗಳಿಗೆ ಸಮಸ್ಯೆ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಆ ವಿದ್ಯಾರ್ಥಿಗಳು ಏನ್ ಮಾತಾಡಿದ್ರು ಒಮ್ಮೆ ನೋಡಿ.
ನನ್ನ ಹೆಸರು ಗಂಧರ್ವ ಅಂತ, ಇದೇ ಹಾಸ್ಟೆಲಲ್ಲಿ ಇರೋದು. ಈಗ ಅರಣ್ಯ ಇಲಾಖೆಗೆ ನಮ್ಮ ವಾರ್ಡನ್ ಸರ್ ಕಡೆಯಿಂದ ಲೆಟ್ರ್ ಕೊಟ್ಟಿದ್ದೀವಿ. ಈಗ ಮರ ತುಂಬ ಹಾಸ್ಟೆಲ್ ಕಡೆ ಬಾಗಿದೆ. ಪರಿಸ್ಥಿತಿ ಹೆಂಗಿದೆ ಅಂದರೆ, ಆ ಮರ ತುಂಬ ಹಾಸ್ಟೆಲ್ ಕಡೆ ಬಾಗಿರೋದ್ರಿಂದ ಗಾಳಿ ಬಂದರೆ ಬೀಳುತ್ತೆ ಅನ್ನೋ ಆ ರೀತಿ ಇದೆ. ಆದರೂ ಅರಣ್ಯ ಇಲಾಖೆಯವರು ಇದನ್ನು ಎಚ್ಚೆತ್ಕೊಳ್ತಿಲ್ಲ.
ಮರನ ಬೇಗ ಕಡಿಸ್ಕೊಡ್ಬೇಕು. ರೂಮ್ ಸೈಡು ಒಂದು ಲೈಬ್ರರಿ ಸೈಡ್ ಹುಡುಗರೆಲ್ಲ ಓದ್ತಿರ್ತಾರೆ. ಮರ ಭಾರಿ ಗಾತ್ರದ್ದು ಇರೋದ್ರಿಂದ ಭಾಳ ಸಮಸ್ಯೆ ಆಗುತ್ತೆ. ಇದರಿಂದ ಬೇಗ ಎಚ್ಚೆತ್ಕೊಂಡು, ಗಾಳಿ ಮಳೆ ಸಿಕ್ಕಾಪಟ್ಟೆ ಇದೆ, ಹಾಗಾಗಿ ಬೇಗ ಅರಣ್ಯ ಇಲಾಖೆಯವರು ಆ ಮರನ ಕಡಿಸ್ಕೊಡ್ಬೇಕು ಅಂತ ನಾನು ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ಕೇಳ್ಕೊಳ್ತೀನಿ.
ಆ, ನಾವು ಇಲ್ಲಿ ಮೈನ್ ಬಿಲ್ಡಿಂಗ್ ಟೂನ ವಿದ್ಯಾರ್ಥಿಗಳು, ಹಾಸ್ಟೆಲ್ನ ವಿದ್ಯಾರ್ಥಿಗಳು. ಅಲ್ಲಿ ಸೂಕ್ಷ್ಮವಾದ ಮರ ಇರೋದ್ರಿಂದ ಅದು ಯಾವಾಗ ಬೇಕಾದರೂ ಗಾಳಿಗೆ ಬೀಳ್ಬೋದು. ಅದ್ರ ಜೊತೆಗೆ ತುಂಬ ಎಲೆಗಳು ಉದುರೋದ್ರಿಂದ ವಿದ್ಯಾರ್ಥಿಗಳಿಗೆ ಯಾವಾಗ ಬೇಕಾದ್ರೂ ಸೂಕ್ಷ್ಮ ಕೊಂಬೆಗಳು ಉದುರು ಬಿದ್ದುಬಿಟ್ಟು ಸಮಸ್ಯೆ ಆಗ್ಬೋದು. ಮತ್ತು ಅಲ್ಲಿಗೆ ವ- ಹೆಚ್ಚುವರಿ ಬಿಲ್ಡಿಂಗ್ ಆಗ್ತಾಯಿದೆ, ಅದಕ್ಕೂ ಸು ಸಮೇತ ತುಂಬ ತೊಂದರೆ ಆಗಿದೆ. ಸೊ ಹಂಗಾಗಿ ಅದನ್ನು ಅರಣ್ಯ ಇಲಾಖೆಗಳಿಗೆ ಲೆಟ್ರ್ ಬರೆದಿದ್ದೀವಿ, ಆದರೂ ಅವರು ಆ ಮನವಿನ ನೋಡ್ಬಿಟ್ಟು ಆದರೂ ಇನ್ನೂ ಬಂದು ಅದ್ರ ಬಗ್ಗೆ ಕ್ರಮ ತಗೊಂಡಿಲ್ಲ. ಸೊ ಆದಷ್ಟು ಬೇಗ ಇದನ್ನು ಇಲ್ಲಿನ ಮಾನ್ಯ ಮಾ- ಮಾನ್ಯ M M L A ಸಾಹೇಬರು ಮತ್ತು ಇನ್ನಿತರ ಹೈಯರ್ ಅಧಿಕಾರಿಗಳು ಬಂದು ಅದ್ರ ಬಗ್ಗೆ ಸಂಕ್ಷಿಪ್ತವಾಗಿ ನೋಡ್ಬಿಟ್ಟು ಅದ್ರ ಬಗ್ಗೆ ಕ್ರಮ ತಗೋಬೇಕು ಕೇಳ್ಕೊಳ್ತೀವಿ.